ನನ್ನ ಕಥೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಅವ ಅಳುವುದು ಕೇಳಿ ಕೋಣೆಯ ಹೊರನಿಂತಿದ್ದ ಧಾರಿಣಿಯ ಒಡಲಲ್ಲಿ ಸಂಕಟ ಎದ್ದಿತ್ತು. ಅವ ತಪ್ಪು ಮಾಡಿರುವ ನಿಜ. ಆದರೆ ಅವನನ್ನು ತಿದ್ದುವುದು ಬಿಟ್ಟು ಹೀಗೆ ಅವನಿಂದ ಎಲ್ಲರೂ ದೂರ ಉಳಿದರೆ ಹೇಗೆ ಎಂದು ಅವನನ್ನು ಸಮಾಧಾನಿಸಲು ಕೋಣೆಯ ಕಡೆ ನಡೆದಿದ್ದಳು. ಬಾಗಿಲನ್ನು ಒಳಗಿನಿಂದ ಭದ್ರಪಡಿಸಿದ್ದ ಪೃಥ್ವಿ ಯಾರ ಮಾತನ್ನೂ ಕೇಳದವನಾಗಿದ್ದ. ಸಾಕ್ಷಿ ಹೀಗೆ ತನ್ನನ್ನು ನಿರಾಕರಿಸಿ ಮದುವೆಗೆ ಒಪ್ಪುವಳೆಂಬ ಕಲ್ಪನೆಯೂ ಇರಲಿಲ್ಲ ಅವನಲ್ಲಿ. ಅವಳನ್ನು ಮದುವೆ ಆಗಲು ಏನು ಮಾಡಬೇಕೆಂದು ತಿಳಿಯದೆ ದಿನಗಳಿಂದ ಒದ್ದಾಡಿದವ ಈಗ ಅತ್ತು ಎಲ್ಲ ದುಃಖ ಹೊರಹಾಕಿದ್ದ. ಅವನ ಅಳು ಕೇಳಿದ ಧಾರಿಣಿ ಅವನ ಜೊತೆ ಮಾತನಾಡದೆ ಅತ್ತು ಸಮಾಧಾನವಾಗಲಿ ಎಂದು ಕೆಳಗಿಳಿದು ಬಂದಿದ್ದಳು. ಮಾವ, ಊಟ ಮಾಡಿ ಬನ್ನಿ ಕರೆದಳು ರಾತ್ರಿಯಾದರೂ ಚಿಂತೆಯಲ್ಲೇ ಕುಳಿತಿದ್ದ ಗೌಡರನ್ನು. ತಲೆಯೆತ್ತಿ ಅವಳನ್ನು ನೋಡಿದ ಗೌಡರು, ಧಾರಿಣಿ ಬಾ ಇಲ್ಲಿ ಕರೆದವರ ಧ್ವನಿಯಲ್ಲಿ ದುಃಖವಿತ್ತು. ಅದನ್ನು ಗುರುತಿಸಿದ ಧಾರಿಣಿ ಅವರ ಮುಂದೆ ಬಂದು ನಿಂತಳು. ನಿನ್ನ ಜೀವನ ನಾನೇ ಹಾಳು ಮಾಡಿಬಿಟ್ಟೆ ತಾಯಿ. ಆ ನಂಬಿಕೆ ದ್ರೋಹಿ ನನ್ನ ಮಗನ ಜೊತೆ ನಾನು ನಿನ್ನ ಮದುವೆ ಮಾಡಬಾರ್ದಿತ್ತು ಎಂದರು ಅವಳನ್ನೇ ನೋಡುತ್ತಾ. ಹಾಗೆಲ್ಲ ಅನ್ಕೋಬೇಡಿ ಮಾವ, ಅವ್ರ ಮನಸ್ಸಲ್ಲಿ ನೋವಿದೆ ಈಗ, ಅದಕ್ಕೆ ಹಾಗೆ ಮಾಡಿದ್ದಾರೆ, ಎಲ್ಲ ಸರಿ ಹೋಗುತ್ತೆ ಎಂದಳು ಪೃಥ್ವಿಯ ಪರ ಮಾತನಾಡಿ. ಕಾತ್ಯಾಯಿನಿ ಮತ್ತು ಸುಗುಣ ಅಲ್ಲಿಯೇ ನಿಂತಿದ್ದರು ಇವರ ಮಾತು ಕೇಳುತ್ತಾ. ಮನೆಯ ಎಲ್ಲರಿಗೂ ನಡೆದಿದ್ದೇನೆಂದು ಗೊತ್ತಾಗಿತ್ತು. ಇಲ್ಲ ತಾಯಿ, ಅವನ ಮೇಲೆ ಇದ್ದ ನಂಬಿಕೆ ಎಲ್ಲ ಹೊರಟೋಯ್ತು. ಅವತ್ತು ನಿನಗೆ ತಾಳಿ ಕಟ್ಟು ಅಂದಾಗ ಊರವ್ರ ಮುಂದೆ ನನ್ನ ಮರ್ಯಾದೆ ಹೋಗಬಾರ್ದು ಅಂತಾನೆ ತಾಳಿ ಕಟ್ಟಿದ್ದ. ಅದಕ್ಕೆ ಅವನ ಮೇಲೆ ನಂಬಿಕೆ ಇಟ್ಟಿದ್ದೆ. ಆದರೆ ಈ ಬಾರಿ ಅವನು ನನ್ನ ಮಾತನ್ನು ಮೀರಿ ಅವಳನ್ನು ಮಾತಾಡ್ಸೋಕೆ ಹೋಗಿದ್ದ. ಅಂದ್ಕೊಂಡಿರಲಿಲ್ಲ ನಾನು ಹೀಗೆ ಮಾಡ್ತಾನೆ ಅಂತ. ನನ್ನ ಮಾತನ್ನು ಯಾವತ್ತೂ ಮೀರಿಲ್ಲ ಅವನು. ಆದರೆ ಈಗ ಆ ಹುಡುಗಿಗೋಸ್ಕರ ಮಾತು ತಪ್ಪಿದ್ದಾನೆ ಅಂದರೆ ಅದೆಷ್ಟು ಹುಚ್ಚು ಹಿಡಿಸ್ಕೊಂಡಿರಬೇಕು ಅವಳ ಬಗ್ಗೆ ಎಂದವರ ಕಣ್ಣುಗಳು ತುಂಬಿದವು. ಅವರು ಅಷ್ಟೊಂದು ಹಚ್ಕೊಂಡಿದ್ದ ಆ ಹುಡುಗಿನೇ ಇವತ್ತು ಅವರನ್ನು ನಿರಾಕರಿಸಿದಾಳೆ ಅಂದಮೇಲೆ ಅವ್ರ ಮನಸ್ಸಿಗೆ ತುಂಬ ನೋವಾಗಿರುತ್ತೆ ಅಲ್ವಾ ಮಾವ? ಈ ಸಮಯದಲ್ಲಿ ನಾವು ಅವ್ರ ಜೊತೆ ಇರಬೇಕು. ತಾಳ್ಮೆ ಅವಳಲ್ಲಿ. ನಮಗೆ ಅವನ ಬಗ್ಗೆ ಇರೋ ಕಾಳಜಿ ಯೋಚನೆ ಅವನಿಗೆ ನಮ್ಮ ಮೇಲೆ ಇಲ್ವಲ್ಲ ಎಂದ ಗೌಡರು ಕಣ್ಣಂಚಿನ ನೀರೊರೆಸಿದರು. ಎಲ್ಲ ಸರಿ ಹೋಗುತ್ತೆ ಮಾವ, ಬನ್ನಿ ನೀವು ಊಟ ಮಾಡಿ ಮಲ್ಕೊಳ್ಳಿ ಎಂದವಳ ಮಾತಿಗೆ ಎದ್ದು ಬಂದರು ಗೌಡರು. ಅವರ ಜೊತೆ ಕಾತ್ಯಾಯಿನಿ ಸುಗುಣಳಿಗೂ ಊಟಕ್ಕೆ ಬಡಿಸಿದ್ದಳು. ನೀನು ಊಟ ಮಾಡು ಧಾರಿಣಿ, ಅವನ ಬಗ್ಗೆ ತಲೆ ಕೆಡಿಸ್ಕೋಬೇಡ ನೀನು ಗೌಡರೆಂದಾಗ ಸರಿ ಎಂಬಂತೆ ತಲೆ ಆಡಿಸಿದ್ದಳಷ್ಟೇ. ಆದರೆ ಅವ ಊಟ ಮಾಡದೆ ತಾನು ಊಟ ಮಾಡುವವಳಲ್ಲ ಧಾರಿಣಿ. ಅವರೆಲ್ಲ ಊಟ ಮಾಡಿ ಕೋಣೆ ಸೇರಿದಾಗ ಮತ್ತೆ ಮೆಟ್ಟಿಲು ಹತ್ತಿ ಕೋಣೆಯತ್ತ ನಡೆದಳು ಪೃಥ್ವಿ ಬಾಗಿಲು ತೆಗೆಯುವನೇನೋ ಎಂದುಕೊಂಡು. ಈಗಲೂ ಬಾಗಿಲು ಭದ್ರವಾಗಿತ್ತು.
ರೀ ಎಂದಳು ಭಯದಲ್ಲೇ ಕರೆಯಲೋ ಬೇಡವೋ ಎಂದು. ಆ ಕಡೆಯಿಂದ ಏನೂ ಉತ್ತರ ಬರಲಿಲ್ಲ. ಮತ್ತೆ ಕರೆಯಲು ಹೆದರಿದವಳು ಮಾತನಾಡದೆ ಕೆಳಗಿಳಿದು ಬಂದು ಅಡುಗೆ ಮನೆ ಸ್ವಚ್ಛಗೊಳಿಸಿದಳು. ಅವಳ ಕೆಲಸ ಮುಗಿಯುವ ಮೊದಲೇ ಆಕಾಶ ಬಂದ. ಕೈಕಾಲು ತೊಳೆದು ಊಟಕ್ಕೆ ಕುಳಿತವನ ತಟ್ಟೆಗೆ ಊಟ ಬಡಿಸಿದಳು ಮಾತನಾಡದೆ. ಭಾವ ಕರೆದಳು ಸಣ್ಣ ಧ್ವನಿಯಲ್ಲೇ ಅವನ ತಟ್ಟೆಯಲ್ಲಿ ಅರ್ಧ ಊಟ ಖಾಲಿ ಆದಾಗ. ಹ್ಞೂಂ ಎಂದವ ತಲೆಯೆತ್ತಿ ನೋಡಿದ. ಅವರು ಊಟ ಮಾಡಿಲ್ಲ, ನೀವಾದರೂ ಅವ್ರ ಜೊತೆ ಮಾತಾಡಿ ನೋಡಿ ಎಂದವಳಿಗೆ ಪೃಥ್ವಿಯದ್ದೇ ಚಿಂತೆ. ಆಕಾಶನಿಗೂ ಏನಾಗಿದೆಯೆಂದು ಗೊತ್ತಾಗಿತ್ತು. ಗೌಡರ ಮನೆಯ ಸುದ್ದಿ ಎಂದ ಮೇಲೆ ಎಲ್ಲ ಕಡೆ ಹಬ್ಬುವುದಕ್ಕೆ ಸಮಯ ತಾಗದು. ಅವನನ್ನ ಅವನ ಪಾಡಿಗೆ ಬಿಟ್ಬಿಡು ಧಾರಿಣಿ. ಅವನಿಗೆ ನಾವು ಎಷ್ಟೇ ಹೇಳಿದರೂ ಅರ್ಥ ಆಗೋದಿಲ್ಲ. ನಾನು ಮೊನ್ನೆನೇ ಹೇಳಿದ್ದೀನಿ ಅವನಿಗೆ ಎಲ್ಲಾನು ತಿಳಿಸಿ. ಆಗ ಅಪ್ಪ ಹೇಳ್ದಾಗೆ ಕೇಳ್ತೀನಿ ಅಂದು ಈಗ ಮತ್ತೆ ಆ ಹುಡುಗಿ ಜೊತೆ ಮಾತಾಡೋಕೆ ಹೋಗಿದ್ದಾನೆ. ಮಿತಿ ಮೀರಿದ್ದಾನೆ ಅವನು. ಅವನಾಗಿಯೇ ಅರ್ಥ ಮಾಡ್ಕೊಂಡು ಸರಿ ಹೋಗಬೇಕು ಅಷ್ಟೇ ಎಂದವ ಊಟ ಮುಗಿಸಿ ಕೈ ತೊಳೆದು ಮೇಲೆದ್ದ. ಧಾರಿಣಿ ಮತ್ತೇನೂ ಮಾಡಲಾಗದೆ ಮೌನವಾದಳು. ಅಕ್ಕಾ, ಅಣ್ಣನ ಬಗ್ಗೆ ತುಂಬ ಯೋಚನೆ ಮಾಡಬೇಡಿ, ಬಾ ಊಟ ಮಾಡಿ ನೀವು ಕರೆದಳು ತಂಗ್ಯವ್ವ. ಇವಳೊಬ್ಬಳಿಗೇ ಧಾರಿಣಿಯ ಹಸಿವಿನ ಯೋಚನೆ. ಬೇಡ ರಾಜಿ, ಹಸಿವಿಲ್ಲ ನನಗೆ. ನೀನು ಊಟ ಮಾಡಿ ಮಲಗು. ನಾನು ಹಿತ್ತಲಲ್ಲಿರೋ ಕೋಣೆಯಲ್ಲಿ ಮಲಗ್ತೀನಿ ಎಂದವಳು ಹಿತ್ತಲಿನ ಬಾಗಿಲು ಹಾಕಿಕೊಂಡು ಮೊದಲು ತಾನಿದ್ದ ಕೋಣೆಗೆ ನಡೆದಳು ಮಲಗಲು. ಪೃಥ್ವಿ ಕೋಣೆಯ ಬಾಗಿಲು ತೆಗೆದಿರಲಿಲ್ಲವಲ್ಲ. ಏಕೋ ಪೃಥ್ವಿಯ ಸ್ಥಿತಿ ನೋಡಿ ಅವಳ ಮನವೇ ಭಾರವಾಗಿತ್ತು. ಅವ ಪ್ರೀತಿ ಮಾಡಿ ನೊಂದನೆಂಬ ಬೇಸರ. ಅದೇ ಬೇಸರದಲ್ಲಿ ಬಂದು ಆ ಕೋಣೆಯಲ್ಲಿ ಕುಳಿತವಳ ಮುಂದೆ ಪ್ರತ್ಯಕ್ಷವಾದಳು ತಾಯಿ ಚೌಡೇಶ್ವರಿ ತಾನಾಗಿಯೇ. ಆ ಕೋಣೆ ತುಂಬಿದ ಹೊಳಪು ನೋಡಿ ಕಿಟಕಿಯತ್ತ ನೋಡುತ್ತಿದ್ದ ಧಾರಿಣಿ ತಿರುಗಿದಳು. ಕಡು ಹಸಿರು ಬಣ್ಣದ ಸೀರೆಯುಟ್ಟು ಮೈತುಂಬ ಒಡವೆ ತೊಟ್ಟವಳನ್ನು ನೋಡಲು ಚಂದವೇ. ನನ್ನನ್ನ ನೋಡಿ ಯಾಕೆ ಬಂದೆ ಅಂತ ಕೇಳೋದಿಲ್ವಾ ಧಾರಿಣಿ? ತನ್ನನ್ನು ನೋಡಿಯೂ ಮೌನವಾದವಳನ್ನು ತಾನೇ ಕೇಳಿದಳು ತಾಯಿ. ಎಲ್ಲ ಗೊತ್ತಿದ್ದೂ ಪ್ರಶ್ನೆ ಮಾಡೋ ನಿನಗೆ ಏನಂತ ಹೇಳ್ಲಿ ನಾನು ಎಂದವಳು ಮೇಲೆದ್ದು ಬಂದು ತಾಯಿಯ ಕಾಲಿನ ಬಳಿ ಕುಳಿತವಳು ಅವಳ ಕಾಲನ್ನು ತನ್ನ ಮಡಿಲಿಗೆಳೆದಳು. ಈಗ ತಾಯಿ ಮಾತನಾಡದೆ ಕುಳಿತಳು ಮುಖದಲ್ಲಿ ಮಂದಹಾಸ ಹೊತ್ತು. ಅಮ್ಮ, ಅವ್ರ ಪರಿಸ್ಥಿತಿ ನೋಡಿ ತುಂಬ ಬೇಸರ ಆಗ್ತಿದೆ ನನಗೆ ಎಂದವಳ ಮುಖ ಸಣ್ಣದಾಗಿತ್ತು. ಗಂಡನ ಬೇಸರ ನೋಡಿ ಹೆಂಡತಿಗೆ ಬೇಸರ ಆಗೋದು ಸಹಜ ತಾನೆ. ಅಮ್ಮ, ಅವರಿಗೆ ಪ್ರೀತಿ ಸಿಗೋದಿಲ್ಲ ಅಂತ ಗೊತ್ತಿದ್ದ ಮೇಲೆ ಅವ್ರ ಮನದಲ್ಲಿ ಪ್ರೀತಿ ಹುಟ್ಟೋ ಹಾಗೆ ಯಾಕೆ ಮಾಡಿದೆ? ಪ್ರೀತಿ ಕೊಟ್ಟು ಕಿತ್ಕೊಳ್ಳೋದು ತಪ್ಪಲ್ವಾ ಅಮ್ಮ? ಇಬ್ಬರ ಮನದಲ್ಲೂ ಪ್ರೀತಿ ಇತ್ತು ಅಂದಮೇಲೆ ಒಂದಾಗೋದಕ್ಕೆ ಯಾಕೆ ಬಿಡಲಿಲ್ಲ? ಕೇಳಿದಳು ಅವಳ ಕಾಲನ್ನು ನಿಧಾನವಾಗಿ ಒತ್ತುತ್ತ. ಹ್ಞೂಂ, ಗಂಡನ ನೋವು ನೋಡಿ ಈ ಸರ್ವೇಶ್ವರಿಗೆ ತಪ್ಪು ತಿಳಿಸಿ ಕೊಡ್ತಿದೀಯಾ? ಕೋಪಗೊಂಡವರಂತೆ ನಟಿಸಿದಳು ತಾಯಿ. ಅಯ್ಯೋ ಹಾಗಲ್ಲ ಅಮ್ಮ. ತಲೆ ಎತ್ತಿ ತಾಯಿಯ ಮೊಗ ನೋಡಿ ಎಂದ ಧಾರಿಣಿ ಹೆದರಿದಳು ಜಗನ್ಮಾತೆ ಕೋಪ ಮಾಡಿಕೊಂಡಳೇನೋ ಎಂದು.
ಮತ್ತೆ ನಿನ್ನ ಗಂಡನ ಪರವಾಗಿ ತುಂಬ ಮಾತಾಡ್ತಿದ್ದೀಯಾ ಎಂದ ತಾಯಿಯ ಮಾತು ಸಹಜವಾಯಿತು. ಅಮ್ಮ, ಗಂಡನ ಬೇಸರ ನೋಡಿ ಹೆಂಡ್ತಿಗೂ ಬೇಸರ ಅಂತ ನೀನೇ ಹೇಳ್ತೀಯ. ಅದೇ ನಾನು ಮಾತಾಡಿದ್ರೆ ಅವ್ರ ಪರವಾಗಿ ಅಂತೀಯಾ? ಮುಖ ಕಿವುಚಿ ಮುದ್ದಾಗಿ ಕೇಳಿದವಳ ಮಾತಿಗೆ ಮುಗುಳ್ನಕ್ಕಳು ತಾಯಿ. ಧಾರಿಣಿ ತಲೆ ತಗ್ಗಿಸಿ ಕುಳಿತಳು ಮುನಿಸಾಗಿ. ಧಾರಿಣಿ, ಯಾರಿಗೆ ಯಾವುದರ ಬೆಲೆ ಗೊತ್ತಿರೋದಿಲ್ವೋ ಅವರಿಗೆ ಅದರ ಬೆಲೆ ತಿಳಿಬೇಕಾಗುತ್ತೆ. ಎಲ್ಲ ನಡೆಯೋದ್ರ ಹಿಂದೆ ಕಾರಣ ಇದ್ದೇ ಇರುತ್ತೆ. ಅದು ನಿಜಾನೇ. ನಿನ್ನ ಅಪ್ಪಣೆ ಇಲ್ದೆ ಏನೂ ನಡೆಯೋದಿಲ್ವಲ್ಲ ಎಂದಳು ತಾಯಿಯನ್ನೇ ನೋಡಿ ತುಂಟ ನಗೆಯೊಂದಿಗೆ. ಅವಳ ಮಾತಿಗೆ ತಾಯಿಯ ಮೊಗದಲ್ಲೂ ನಗು ಮೂಡಿತು. ಇನ್ಮುಂದೆ ನಮ್ಮಿಬ್ಬರ ಮಧ್ಯೆ ಯಾವ ಸಂಬಂಧನೂ ಇಲ್ಲ ಪೃಥ್ವಿ ಎಂದ ಸಾಕ್ಷಿಯ ಮಾತು ಕಿವಿಯಲ್ಲಿ ಚೀರಿದಂತಾಯಿತು. ತಕ್ಷಣ ಎದ್ದುಬಿಟ್ಟ ಪೃಥ್ವಿ. ಕಣ್ಬಿಟ್ಟು ನೋಡಿದವ ಕುಳಿತಲ್ಲಿಯೇ ನೆಲದ ಮೇಲೆ ಮಲಗಿದ್ದ. ರಾತ್ರಿಯೆಲ್ಲ ಅತ್ತು ಅತ್ತು ಕಣ್ಣುಗಳು ಊದಿಕೊಂಡಿದ್ದವು. ಹಸಿವಿನಿಂದ ಹೊಟ್ಟೆಯಲ್ಲಿ ಸಂಕಟ ಎದ್ದಿತ್ತು. ಎದ್ದು ಗೋಡೆಯ ಮೇಲಿನ ಗಡಿಯಾರ ನೋಡಿದ. ಬೆಳಗಿನ 8 ಗಂಟೆಯಾಗಿತ್ತು. ಎದ್ದು ಬಾತ್ರೂಮಿಗೆ ನಡೆದು ಮುಖ ತೊಳೆದು ಬಂದವ ಕನ್ನಡಿಯ ಮುಂದೆ ನಿಂತ. ಅವನ ಮುಖ ನೋಡಿ ಅವನಿಗೆ ಅಸಹ್ಯ ಎನ್ನಿಸಿತು. ಒಂದು ಹುಡುಗಿ ಹಿಂದೆ ಹೋಗಿ ಹೆತ್ತವರನ್ನೇ ಮರೆತುಬಿಟ್ಟೆ ನೋಡು. ಥೂ, ನಾಚಿಕೆ ಆಗೋದಿಲ್ವಾ ನಿನಗೆ ಎಂದಿತು ಅಂತರಾಳ. ಮುಖ ಒರೆಸಿ ಕೆಳಗೆ ಬಂದ. ಗೌಡರು ಸ್ವಾಮಿಯ ಜೊತೆ ಏನೋ ಲೆಕ್ಕ ನೋಡುತ್ತಿದ್ದರು ಹಾಲ್ನಲ್ಲಿ ಕುಳಿತು. ಕಾತ್ಯಾಯಿನಿ ಅಲ್ಲಿಯೇ ಗೌಡರ ಪಕ್ಕದಲ್ಲಿ ನಿಂತಿದ್ದರು. ಸುಗುಣ ತಂಗ್ಯವ್ವನ ಜೊತೆ ತರಕಾರಿ ಹೆಚ್ಚುತ್ತಿದ್ದಳು. ಧಾರಿಣಿ ಅಡುಗೆ ಮನೆಯಲ್ಲಿದ್ದಳು. ಮೆಟ್ಟಿಲು ಇಳಿದು ಬಂದ ಪೃಥ್ವಿಯನ್ನು ಯಾರೊಬ್ಬರೂ ಮಾತನಾಡಿಸಲಿಲ್ಲ. ಅವನು ಕೂಡ ಯಾರನ್ನೂ ಮಾತನಾಡಿಸದೆ ಬಂದು ಡೈನಿಂಗ್ ಟೇಬಲ್ ಬಳಿ ಕುಳಿತು ತಟ್ಟೆ ಹೊರಳಿಸಿದ. ಅಮ್ಮ, ಹೊಟ್ಟೆ ಹಸೀತಿದೆ, ತಿಂಡಿ ಬಡಿಸು ಎಂದ ತಾನೇ ಬಾಯಿ ತೆರೆದು. ಅವನ ಧ್ವನಿ ಕೇಳಿ ಗೌಡರ ಮುಖ ನೋಡಿದ ಕಾತ್ಯಾಯಿನಿ ಮುಂದೆ ಹೆಜ್ಜೆ ಇಟ್ಟರಷ್ಟೆ. ಅವನನ್ನ ಯಾರೂ ಮಾತಾಡಿಸಬಾರದು ಅಂತ ಹೇಳಿದ್ದೀನಲ್ಲ ಕಾತ್ಯಾ. ಅವನಿಗೆ ನನಗೆ ಸಂಬಂಧನೇ ಇಲ್ಲ ಅಂದಮೇಲೆ ನಿನಗೂ ಸಂಬಂಧ ಇಲ್ಲ ಗದರಿದರು ಗೌಡರು ಮಡದಿಗೆ. ಅವರ ಧ್ವನಿಗೆ ಸುಗುಣ ಅವನನ್ನು ನೋಡಿಯೂ ನೋಡದಂತೆ ಕುಳಿತುಬಿಟ್ಟಳು. ಪೃಥ್ವಿ ಬೇಸರದಿಂದ ತಲೆ ತಗ್ಗಿಸಿದ. ಏನೊಂದೂ ಮಾತನಾಡದೆ ಮೇಲೇಳುತ್ತಿದ್ದವನ ಮುಂದೆ ತಕ್ಷಣ ಓಡಿಬಂದ ಧಾರಿಣಿ ನಾನು ಬಡಿಸ್ತೀನಿ ಕೂತ್ಕೊಳ್ಳಿ ಎಂದಳು ತಿಂಡಿಯ ಪಾತ್ರೆ ಹಿಡಿದು. ಅವ ಕೆಳಗಿಳಿದು ಬಂದಾಗ ಅವನ ಧ್ವನಿ ಕೇಳಿಯೇ ಮಾಡುವ ಕೆಲಸ ಬಿಟ್ಟು ಅಡುಗೆ ಮನೆಯ ಬಾಗಿಲಲ್ಲಿ ನಿಂತಿದ್ದಳು. ಧಾರಿಣಿ, ನಿನಗೂ ಸೇರಿನೇ ಹೇಳಿದ್ದೆ ನಾನು ಕುಳಿತಲ್ಲಿಯೇ ಅವರತ್ತ ನೋಡಿ ಎಂದರು ಗೌಡರು. ಅವರಿಗೆ ಹೊಟ್ಟೆ ಹಸಿವಾಗಿದೆ ಮಾವ ಎಂದಳು ಗೌಡರ ಮಾತನ್ನು ವಿರೋಧಿಸಿ. ಮತ್ತೆ ಗೌಡರು ಮಾತನಾಡಲಿಲ್ಲ. ಧಾರಿಣಿ ಅವನ ತಟ್ಟೆಗೆ ಮಾಡಿಟ್ಟಿದ್ದ ಚಪಾತಿ ಇಟ್ಟು ಪಲ್ಯ ಹಾಕಿದಳು. ಹಸಿದಿದ್ದವ ಏನೊಂದೂ ಮಾತನಾಡದೆ ತಿನ್ನಲು ಶುರು ಮಾಡಿದ. ಅವನ ಪಕ್ಕದಲ್ಲಿಯೇ ನಿಂತ ಧಾರಿಣಿ ಲೋಟಕ್ಕೆ ನೀರು ಹಾಕಿ ಅವನ ಮುಂದಿಟ್ಟಳು. ಯಾರೂ ಏನೊಂದೂ ಮಾತನಾಡದೆ ತಮ್ಮ ಕೆಲಸಗಳಲ್ಲಿದ್ದರಷ್ಟೆ. ಯಾರ ಬಗ್ಗೆಯೂ ತಲೆಕೆಡಿಸಿಕೊಳ್ಳದೆ ಹೊಟ್ಟೆ ತುಂಬ ತಿಂದು ಮೇಲೆದ್ದ ಪೃಥ್ವಿ ಕೋಣೆಗೆ ನಡೆದ ಮತ್ತೆ.
ಅವನನ್ನ ನಂಬೋದು ಕಷ್ಟ ಧಾರಿಣಿ. ಅಷ್ಟೊಂದು ಕಾಳಜಿ ಮಾಡಿ ನೀನೇ ನೋವು ಪಡ್ಬೇಡ ಎಂದರು ಗೌಡರು ಹೊರಹೊರಟಾಗ ಧಾರಿಣಿಗೆ. ಅವರು ನನ್ನ ಗಂಡ ಅಂದ್ಮೇಲೆ ನಾನೇ ನೋಡ್ಕೋಬೇಕು ಅಲ್ವಾ ಮಾವ ಅವರನ್ನ. ಎಲ್ರೂ ಅವರಿಂದ ದೂರ ಆದ್ರೆ ಅವರಿಗೆ ಇನ್ನೂ ನೋವಾಗುತ್ತೆ ಎಂದವಳ ತಲೆ ಸವರಿ ಹೊರ ನಡೆದರು ಗೌಡರು. ಸ್ನಾನ ಮಾಡಿ ಮನೆಯಿಂದ ಹೊರಬಿದ್ದ ಪೃಥ್ವಿ ಊರ ಹೊರಗಿನ ಕಟ್ಟೆಯ ಮೇಲೆ ಕುಳಿತಿದ್ದ. ಮನೆಯಲ್ಲಿದ್ದರೆ ಬಾರದ ಯೋಚನೆಗಳೆಂದು ಹೊರ ಬಂದವನಿಗೆ ಕಾಡಿದ್ದು ಮತ್ತದೇ ಯೋಚನೆಗಳು. ನನ್ನನ್ನ ನನ್ನ ಪಾಡಿಗೆ ಬಿಟ್ಬಿಡು ಎಂದಿದ್ದ ಸಾಕ್ಷಿಯ ಮಾತೇಕೋ ಮನಸ್ಸಿನ ಆಳಕ್ಕಿಳಿದಿತ್ತು. ಮತ್ತೆ ಅವಳನ್ನು ಮಾತನಾಡಿಸುವುದಾಗಲಿ ನೋಡುವ ಮನಸ್ಸಾಗಲಿ ಇರಲಿಲ್ಲ ಅವನಿಗೆ. ಆದರೆ ಅವಳಿನ್ನು ತನ್ನಿಂದ ದೂರವೇ ಎಂಬುದು ಚೆನ್ನಾಗಿ ಅರ್ಥವಾಗಿತ್ತು. ನಾನು ಅಪ್ಪನ ಮಾತಿನ ಹಾಗೆ ಆ ಹುಡುಗಿಗೆ ತಾಳಿ ಕಟ್ಟಿ ತಪ್ಪು ಮಾಡಿದೆ ನಿಜ. ಆದರೆ ನಿನ್ನ ಮೇಲಿನ ಪ್ರೀತಿ ನನಗೆ ಕಡಿಮೆ ಆಗಿರಲಿಲ್ವಲ್ಲ ಸಾಕ್ಷಿ. ನಿನ್ನನ್ನು ಮದುವೆ ಆಗೋದಕ್ಕೆ ಪ್ರಯತ್ನ ಮಾಡ್ತಿದ್ದೆ ನಾನು. ಅದು ನಿನಗೂ ಗೊತ್ತಿತ್ತು. ಅಪ್ಪ ನಿನ್ನನ್ನು ಒಪ್ಪದೇ ಇದ್ರೂ ನಿನ್ನಿಂದ ದೂರ ಆಗೋ ನಿರ್ಧಾರ ಮಾಡಿರಲಿಲ್ಲ ನಾನು. ಆದರೆ ನಡೆದ ಒಂದೇ ಘಟನೆಯಿಂದ ನಿನ್ನ ಮನಸ್ಸು ಬದಲಾಗ್ಬಿಡ್ತು. ಬೇರೆಯವ್ರ ಜೊತೆ ಮದುವೆ ಆಗೋದಕ್ಕೆ ಒಪ್ಕೊಂಡಿದೀಯಾ ಅಂದರೆ ಅದೆಷ್ಟು ನೋವಾಗಿರಬೇಕು ನಿನ್ನ ಮನಸ್ಸಿಗೆ ಎಂದುಕೊಳ್ಳುತ್ತಾ ಯೋಚಿಸುತ್ತಲೇ ಕುಳಿತವನ ಪಕ್ಕದಲ್ಲಿ ಬಂದು ಕುಳಿತಿತು ಅವನಿಗೆ ಸದಾ ಕಾಡುವ ಅಜ್ಜಿ. ಕಟ್ಟೆ ಮೇಲೆ ಚಿಂತೆ ಮಾಡ್ತಾ ಕುತ್ಕೊಳ್ಳೋದ್ರಲ್ಲೇ ನಿನ್ನ ಜೀವನ ಕಳೆದ್ಹೋಯ್ತಲ್ಲೋ ಎನ್ನುತ್ತ ತನ್ನ ಸೊಂಟದಲ್ಲಿದ್ದ ಅಡಿಕೆ ಚೀಲ ತೆಗೆಯಿತು. ಅಜ್ಜಿಯತ್ತ ನೋಡಿ ಮಾತನಾಡದೆ ಕುಳಿತ ಪೃಥ್ವಿ. ಆ ಅಜ್ಜಿ ಅವನ ತಲೆ ತಿನ್ನುವಳಲ್ಲವೇ ಅವನ ಪ್ರಕಾರ. ಮಾತಾಡೋ, ಯಾಕೆ ಬಾಯಿ ಕೊಟ್ಟಿಲ್ವಾ ಆ ದೇವ್ರು ನಿನಗೆ ಗದರಿಸುತ್ತ ಅಡಿಕೆ ಬಾಯಿಗೆ ಒಗೆದಳು ಅಜ್ಜಿ. ಅಜ್ಜಿ ಸುಮ್ನೆ ಕಾಡ್ಬೇಡ ಹೋಗು, ನನ್ನ ತಲೆ ತಿನ್ನೋದಕ್ಕೆ ಬೇಕಂತಾನೆ ಹುಡ್ಕೊಂಡು ಬರ್ತೀಯೋ ಹೇಗೋ ನೀನು ರೇಗಿದ ಅಜ್ಜಿಯತ್ತ ನೋಡಿ. ನನಗೆ ಎಲ್ಲಾನೂ ಗೊತ್ತಾಯ್ತೋ, ನನ್ನ ಮೊಮ್ಮಗಳು ಹೇಳಿದ್ಲು ನೀನು ಅದು ಯಾವುದೋ ಹುಡುಗಿನ ಪ್ರೀತಿಸಿ ಮೋಸ ಹೋಗಿದೀಯಾ ಅಂತ ಎನ್ನುತ್ತಾ ಎಲೆಯನ್ನು ಸೀರೆಗೆ ಒರೆಸಿ ಸುಣ್ಣ ಹಚ್ಚಿತು. ನಾನೇನೂ ಮೋಸ ಹೋಗಿಲ್ಲ, ನಾನೇ ಮೋಸ ಮಾಡಿದ್ದು ಆ ಹುಡುಗಿಗೆ. ನಿನಗೂ ಮದುವೆ ಆಗಿದೆಯಂತೆ, ಮತ್ತೆ ಹೆಂಡ್ತಿನ ಇಟ್ಕೊಂಡು ಇನ್ನೊಂದು ಹುಡುಗಿನ ಪ್ರೀತಿ ಮಾಡೋದು ಮೋಸನೇ ಬಿಡು. ಆ ಎರಡೂ ಹುಡುಗೀರಿಗೂ ಮೋಸ ಮಾಡ್ದ ಹಾಗೆ ನೀನು ಎಂದ ಅಜ್ಜಿಯ ಮಾತಿಗೆ ಕೋಪ ಬಂದಿತವನಿಗೆ. ಮಾತನಾಡದೆ ಕುಳಿತ. ನೋಡೋ, ನೀನು ತಾಳಿ ಕಟ್ಟಿದ ಹೆಂಡತಿ ಜೊತೆಗೆ ಸಂಸಾರ ಮಾಡೋದೇ ನ್ಯಾಯ. ನೀನು ಬೇಡ ಅಂತ ನಿನ್ನೆ ಊರವ್ರ ಮುಂದೆನೇ ಹೇಳ್ದೋಳು ಇನ್ನೇನು ನಿನ್ನ ಜೊತೆ ಸಂಸಾರ ಮಾಡ್ತಾಳೆ? ಪ್ರೀತಿ ಮಾಡೋರು ಯಾರಾದರೂ ಹಾಗೆ ಮಾಡ್ತಾರೇನೋ ಎನ್ನುತ್ತ ಎಲೆ ಬಾಯಿಗೆ ತುರುಕಿತು. ನಾನು ಹಾಗೆ ಮಾಡಿದ್ದೆ ಅಜ್ಜಿ ಅವಳಿಗೆ. ಊರವ್ರ ಮುಂದೆ ಅವಳ ಪರವಾಗಿ ಏನೂ ಮಾತಾಡದೆ ನಿಂತಿದ್ದೆ ಎಂದವನ ಧ್ವನಿ ಸಣ್ಣದಾಯಿತು. ತಾನು ಸಾಕ್ಷಿಗೆ ನೋವು ಕೊಟ್ಟಿದ್ದರಿಂದಲೇ ಅವಳು ತನ್ನಿಂದ ದೂರಾದಳೆಂಬ ಭಾವ ಇವನಿಗೆ. ಪರಿಸ್ಥಿತಿ ಹೇಗಿತ್ತೋ ನನಗೇನು ಗೊತ್ತು? ಆದರೆ ಅವಳು ಬಿಟ್ಟ ಹಾಗೆ ನಿನ್ನ ಹೆಂಡ್ತಿ ಬಿಡೋದಿಲ್ವಲ್ಲ ನಿನ್ನನ್ನು. ನೀನು ಅವಳ ಬಗ್ಗೆ ಯೋಚನೆ ಮಾಡು ಎಂದ ಅಜ್ಜಿ ಎಲೆ ಅಡಿಕೆ ಜಗಿಯುತ್ತ ಕುಳಿತಿತ್ತು. ಅವಳು ನನ್ನ ಜೀವನದಲ್ಲಿ ಬಂದಿದ್ದಕ್ಕೆ ಇಷ್ಟೆಲ್ಲ ಆಗಿದ್ದು ಕೋಪವಿಲ್ಲದೆ ನುಡಿದ.
ಹ್ಞೂ, ಏನೋಪ್ಪ, ನಿಮ್ಮ ಗಂಡ ಹೆಂಡತಿ ಜಗಳದ ಮಧ್ಯೆ ನಾನು ಬರೋದಿಲ್ಲ. ಆದರೆ ನನ್ನ ಮೊಮ್ಮಗಳು ನಿನ್ನ ಬಗ್ಗೆ ಹೇಳ್ತಿದ್ಲು. ನಿನ್ನನ್ನು ನೋಡಿ ಊರಿನ ಜನ ಮೊದಲು ಹೆದರ್ತಿದ್ರಂತೆ. ಯಾಕಂದರೆ ತಪ್ಪು ಮಾಡಿದವ್ರಿಗೆ ನೀನು ಹಿಂದೆ ಮುಂದೆ ನೋಡ್ದೇ ಹೊಡೆದು ಬಿಡ್ತಿದ್ದಂತೆ, ಕಷ್ಟ ಅಂದವ್ರಿಗೆ ಸಹಾಯ ಮಾಡ್ತಿದ್ಯಂತೆ. ಆದರೆ ಈಗ ಅಪ್ಪನ ಮಾತು ಕೇಳದೆ ಅವನೇ ತಪ್ಪು ಮಾಡಿಬಿಟ್ಟ ಅಜ್ಜಿ ಅಂತನೂ ಅಂದ್ಲು. ಗೌಡ್ರ ಮಗ ಅಂತ ಊರಿನ ಎಲ್ಲರೂ ಮರ್ಯಾದೆ ಕೊಡ್ತಿದ್ರು ಅವನಿಗೆ. ಆದರೆ ಈಗ ಅದೇ ಊರವ್ರ ಮುಂದೆ ಅಪ್ಪನ ಮರ್ಯಾದೆ ತೆಗೆದು ಬೆಲೆನೇ ಇಲ್ದಿರೋ ಹಾಗಾಗ್ಬಿಟ್ಟ ಅಂತನೂ ಅಂದ್ಲು ಎಂದ ಅಜ್ಜಿ ಬಾಯಿಯಲ್ಲಿನ ಅಡಿಕೆ ಉಗುಳಿತು. ಅದಕ್ಕೆ ನಾನೇನು ಮಾಡಬೇಕು ಈಗ? ಒರಟಾಗಿ ಕೇಳಿದ. ನಿನ್ನ ಮರ್ಯಾದೆ ನೀನೇ ತಕ್ಕೊಂಡಿದೀಯ ಅಂದಮೇಲೆ ಏನು ಮಾಡೋಕ್ಕಾಗುತ್ತೆ? ಆದರೆ ನನ್ನ ಮೊಮ್ಮಗಳಿಗೆ ನಿನ್ನ ಗುಣ ತುಂಬ ಹಿಡಿಸಿತ್ತಂತೆ ಮೊದಲು. ಇಷ್ಟಪಡ್ತಿದ್ಲು ಅಂತ ಕಾಣುತ್ತೆ ನಿನ್ನನ್ನು. ಆದರೆ ಈಗ ಇಲ್ಲ ಬಿಡು. ಹೆತ್ತ ತಂದೆ ತಾಯಿಗೆ ಮರ್ಯಾದೆ ಕೊಡದವರನ್ನು ಅವಳು ಇಷ್ಟಪಡೋದಿಲ್ಲ. ತಾನೇ ಎಲ್ಲವನ್ನೂ ಮಾತನಾಡುವ ಅಜ್ಜಿ ಜಗನ್ಮಾತೆ ಎಂದು ಗೊತ್ತಾಗುವುದಾದರೂ ಹೇಗೆ ಅವನಿಗೆ? ಅಜ್ಜಿ, ಕೆಳಗಿಳಿ ನೀನು ಎಂದ ಅಜ್ಜಿಯ ಕೈ ಹಿಡಿದು ಕೋಪದಿಂದ ನೋಡುತ್ತಾ. ಯಾಕೆ? ಎಂದ ಅಜ್ಜಿ ಕಟ್ಟೆಯಿಂದ ಕೆಳಗಿಳಿಯಿತು. ಹೋಗು ಸುಮ್ಮನೆ ಇಲ್ಲಿಂದ ಎಂದ ರೇಗುತ್ತಾ ಅಜ್ಜಿಯ ಕೈ ಬಿಟ್ಟು. ನನ್ನ ಮಾತೇ ಕೇಳೋದಿಲ್ವಲ್ಲ ನೀನು, ಯಾವಾಗಲೂ ಹೋಗು ಅಂತಾನೆ ರೇಗ್ತೀಯ ಎಂದ ಅಜ್ಜಿ ಅವನನ್ನೇ ನೋಡಿತು ಕಣ್ಣು ಸಣ್ಣದು ಮಾಡಿ ದಿಟ್ಟಿಸುತ್ತಾ. ಸುಮ್ಮನೆ ಹೋಗು ಅಜ್ಜಿ ಜೋರಾಗಿ ಅಂದ ಈ ಬಾರಿ. ಹೋಗ್ತೀನಿ ಬಿಡು, ಒಬ್ಬನೇ ಕುತ್ಕೊಂಡಿದ್ಯಾ ಅಂತ ಮಾತಾಡ್ಸೋಕೆ ಬಂದರೆ ನನಗೇ ರೇಗ್ತೀಯಾ ಎಂದು ಮುಂದೆ ಹೆಜ್ಜೆ ಇಟ್ಟವಳು ಅವನತ್ತ ತಿರುಗಿ, ನೋಡು, ಇಲ್ಲಿ ಕುತ್ಕೊಂಡು ಯೋಚನೆ ಮಾಡ್ತಾ ನಿನ್ನ ಜೀವನ ಹಾಳು ಮಾಡ್ಕೋಬೇಡ. ಹೋಗು, ಅಪ್ಪ ಅಮ್ಮನ ಮಾತು ಕೇಳಿ ಅವ್ರ ಪ್ರೀತಿನ ಗಳಿಸು ಎಂದು ಮುಂದೆ ನಡೆಯುತ್ತಾ, ಯಾರೋ ಯಾರಿಗೋಸ್ಕರನೋ ಜೀವನ ಹಾಳು ಮಾಡ್ಕೋಬಾರ್ದು, ಇರೋದು ಒಂದೇ ಜೀವನ ಎಂದು ಅವನಿಗೆ ಕೇಳುವಂತೆ ಗೊಣಗುತ್ತಾ ಹೋಯಿತು.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.